Agni, forever on fire.
ತಾಯಿ ಬಂದ್ ಹೋದ್ಮೇಲೆ ಸ್ವಲ್ಪ ರಿಲ್ಯಾಕ್ಸ್ ಆಗಿದ್ದಾರೆ ಆರೋಪಿ ದರ್ಶನ್. ಇವತ್ತು ಬೆಳ್ಳಂ ಬೆಳಗ್ಗೆ ಖುಷಿಯಿಂದಾನೇ ಜೈಲಿನಲ್ಲಿ ಟಿಫನ್ ಮಾಡಿದ್ದಾರೆ ದಾಸ. ಜೈಲ್ ಮೆನುವಿನಲ್ಲಿ ಇವತ್ತು ಮುನ್ನೂರ ಐವತ್ತೈದು ಗ್ರಾಂ ಉಪ್ಪಿಟ್ಟನ್ನ ಕೊಡ್ಲಾಯ್ತು, ಜೊತೆಗೆ ಕಾಫಿಯನ್ನು ಕೊಟ್ಟರು. ಉಪ್ಪಿಟ್ಟನ್ನ ಮತ್ತೆ ಕಾಫಿಯನ್ನ ಸೇವನೆ ಮಾಡಿದ್ದಾರೆ ಆರೋಪಿ ದರ್ಶನ್. ನಿನ್ನೆ ತಾಯಿ ಮತ್ತು ಅಕ್ಕ ತಂದುಕೊಟ್ಟಂತ ಸಿಹಿ ತಿಂಡಿಯನ್ನು ಕೂಡ ತಿಂದಿದ್ದಾರಂತೆ ದರ್ಶನ್. ಅಂದ್ರೆ ಇವತ್ತು ಬೆಳಗ್ಗೆ ಖುಷಿ ಖುಷಿಯಲ್ಲೇನೆ ಟಿಫನ್, ಅಂದ್ರೆ ಜೈಲಿನ ಮೆನುವಿನ ಪ್ರಕಾರ ಇವತ್ತು ಉಪ್ಪಿಟ್ಟು ಕೊಟ್ಟಿದ್ದಾರೆ, ಕಾಫಿ ಕೊಟ್ಟಿದ್ದಾರೆ. ಮುನ್ನೂರ ಐವತ್ತೈದು ಗ್ರಾಂ ಉಪ್ಪಿಟ್ಟು ಜೊತೆಗೆ ಕಾಫಿಯನ್ನ ಸೇವಿಸಿದ್ದಾರೆ. ಜೊತೆಗೆ ನಿನ್ನೆ ತಾಯಿ ತಂದುಕೊಟ್ಟಿದ್ದಂತ ಸಿಹಿ ತಿಂಡಿಗಳನ್ನು ಕೂಡ ತಿಂದಿದ್ದಾರಂತೆ. ತಾಯಿ ಅಕ್ಕ ಬಂದ್ ಹೋದ್ಮೇಲೆ ದರ್ಶನ್ಗೆ ಒಂದ್ ರೀತಿಯಾಗಿ ಲವಲವಿಕೆ ಶುರುವಾಗಿದೆ. ಅಂದ್ರೆ ಜೈಲಲ್ಲಿ ಮಂಕಾಗಿರ್ತಾ ಇದ್ರು, ಜೊತೆಗೆ ತಾಯಿಯ ನಿರೀಕ್ಷೆಯಲ್ಲಿದ್ರು. ಇಪ್ಪತ್ತು ಇಪ್ಪತ್ತೆರಡು ದಿನ ಆದ್ರೂ ಕೂಡ ತಾಯಿ ನನ್ನ ನೋಡೋದಕ್ಕೆ ಬಂದಿಲ್ಲ ಬಳ್ಳಾರಿ ಜೈಲಿಗೆ ಅಂತ ತುಂಬಾ ಸಂಕಟ ಪಡ್ತಾ ಇದ್ರು. ಜೈಲಧಿಕಾರಿಗಳ ಬಳಿ ಕೂಡ ಹೇಳ್ಕೊಳ್ತಾ ಇದ್ರು. ಜೊತೆಗೆ ವಿಜಯಲಕ್ಷ್ಮಿ ಅವರು ಅವರನ್ನ ಭೇಟಿ ಮಾಡೋದಕ್ಕೆ ಬಂದಂತ ಸಂದರ್ಭದಲ್ಲೂ ಕೂಡ ಮುಂದಿನ ಬಾರಿ ಬರುವಾಗ ಅಮ್ಮನನ್ನ ಕರ್ತ್ಕೊಂಡ್ ಬಾ ಅಂತ ಕೂಡ ಹೇಳಿದ್ರು. ಆದ್ರೆ ನಿನ್ನೆ ದರ್ಶನ್ ಅವರ ಅಕ್ಕ ಮತ್ತೆ ತಾಯಿ ಇಬ್ರು ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಕೆಲ ಸಿಹಿ ತಿಂಡಿಗಳನ್ನ ಕೂಡ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ದರ್ಶನ್ ಅವ್ರಿಗೆ ಈಗ ಒಂದ್ ರೀತಿಯಾಗಿ ರಿಲ್ಯಾಕ್ಸ್ ಆದಂತಾಗಿದೆ, ಒಂದ್ ಸ್ವಲ್ಪ ಲವಲವಿಕೆಯಿಂದ ಇದ್ದಾರಂತೆ. ಹೀಗಾಗಿನೇ ಬೆಳಗ್ಗೆ ಕೊಟ್ಟಂತ ಟಿಫನ್ ಅನ್ನು ಕೂಡ ಖುಷಿ ಖುಷಿಯಾಗಿ ತಿಂದಿದ್ದಾರಂತೆ, ಕಾಫಿ ಕೂಡ ಖುಷಿ ಖುಷಿಯಾಗಿ ಹೀರಿದ್ದಾರಂತೆ. ಅಂದ್ರೆ ಒಂದ್ ರೀತಿಯಾಗಿ ಹೆಚ್ಚಾಗಿ ಲವಲವಿಕೆ ಕಂಡು ಬರ್ತಾ ಇದೆ ದರ್ಶನ್ ಅವರ ಮೊಗದಲ್ಲಿ. ಇಲ್ಲಿವರೆಗೂ ಕೂಡ ಮಂಕಾಗಿದ್ರು, ತಾಯಿ ನೋಡೋದಕ್ ಬಂದಿಲ್ಲ ಅಂತ ಕಣ್ಣೀರಿಟ್ಟಿದ್ರು. ನನ್ನ ತಾಯಿ ಮೀನಮ್ಮ ಯಾಕೆ ನನ್ನ ನೋಡೋದಕ್ ಬರ್ತಾ ಇಲ್ಲ ಅಂತ ಅಳ್ತಾ ಇದ್ರು. ಆದ್ರೀಗ ಕೊನೆಗೂ ನಿನ್ನೆ meenathoogudeepa ಅವರು ದರ್ಶನ್ ಅವರನ್ನ ನೋಡ್ಕೊಂಡು ಹೋಗಿದ್ದಾರೆ. ಜೊತೆಗೆ ಅವರ ಅಕ್ಕ ಕೂಡ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಅಕ್ಕ ಮತ್ತು ತಾಯಿಯನ್ನ ನೋಡಿದಂತ ಸಂತಸದಲ್ಲಿ ದಾಸ ಇರುವಂತದ್ದು. ಹೀಗಾಗಿ ಅವರಿಗೆ ಬೆಳಗ್ಗೆ ಕೊಟ್ಟಂತ ಕಾಫಿ ಇರ್ಬೋದು, ಟಿಫನ್ ಇರ್ಬೋದು, ಎರಡನ್ನು ಕೂಡ ಖುಷಿ ಖುಷಿಯಾಗಿ ಸ್ವೀಕರಿಸಿದ್ದಾರೆ. ಅಂದ್ರೆ ಅಲ್ಲಿಗೆ ಒಂಚೂರು ಲವಲವಿಕೆ ಅಂತೂ ದರ್ಶನ್ ಅವರ ಮುಖದಲ್ಲಿ ಕಂಡು ಬರ್ತಾ ಇದೆ. ಇಲ್ಲಿವರೆಗೂ ಇದ್ದಂತಹ ಅಂದ್ರೆ ಸಪ್ಪೆ ಮೋರೆ ಹಾಕೊಂಡಿದ್ರು, ತಾಯಿ ಯಾಕೆ ನನ್ನ ನೋಡೋದಕ್ಕೆ ಬರ್ತಾ ಇಲ್ಲ ಅಂತ ಅಳಲ್ ತೋಡ್ಕೊಳ್ತಾ ಇದ್ರು. ಆದ್ರೀಗ ತಾಯಿ ಬಂದ್ ಹೋದ್ಮೇಲೆ ಕೊಂಚ ಖುಷಿ ಖುಷಿಯಿಂದ ಇದ್ದಾರಂತೆ ಜೈಲಿನಲ್ಲಿ. ಬೆಳಗ್ಗೆ ಟಿಫನ್ ಹಾಗೂ ಕಾಫಿ ಎರಡನ್ನು ಕೂಡ ಖುಷಿ ಖುಷಿಯಾಗಿ ತೆಗೆದುಕೊಂಡಿದ್ದಾರಂತೆ. ಜೊತೆಗೆ ಅಕ್ಕ ಮತ್ತೆ ಅವರ ತಾಯಿ ತಂದುಕೊಟ್ಟು ಹೋದಂತ ಸಿಹಿ ತಿಂಡಿಗಳನ್ನು ಕೂಡ ಸವಿದಿದ್ದಾರಂತೆ. ಒಟ್ನಲ್ಲಿ ಒಂದ್ ಸ್ವಲ್ಪ ಈಗ ಖುಷಿ ಖುಷಿ ಆಗಿದ್ದಾರೆ ಬಂದು ನೋಡ್ಕೊಂಡು ಹೋಗಿದ್ದಕ್ಕೆ. ಇಲ್ಲಿವರೆಗೂ ಕೂಡ ಪತ್ನಿಯವರ ಸಹೋದರ ಜೊತೆಗೆ ವಕೀಲರು ಮಾತ್ರ ಬಂದು ಹೋಗ್ತಾ ಇದ್ರು. ಆದ್ರೆ ತಾಯಿ ಯಾಕೆ ಬರ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಅವರಿಗಿದ್ದೇ ಇತ್ತು. ಒಂದ್ ರೀತಿಯಾಗಿ ಅವ್ರಿಗೆ ಆತಂಕ ಕಾಡ್ತಾ ಇತ್ತು, ತಾಯಿ ಯಾಕೆ ಬರ್ತಾ ಇಲ್ಲ, ಬೇಜಾರ್ನಲ್ಲಿದ್ರು. ಪ್ರತಿನಿತ್ಯ ಕೂಡ ಅದನ್ನೇ ಹೇಳ್ಕೊಳ್ತಾ ಇದ್ರು ಜೈಲಧಿಕಾರಿಗಳ ಬಳಿ, ತಾಯಿ ಯಾಕೆ ಬರ್ತಾ ಇಲ್ಲ, ಅವ್ರನ್ನ ಕರ್ಸ್ಬೇಕು, ನಾನು ಮಾತನಾಡ್ಬೇಕು ಅವ್ರ ಜೊತೆ ಅಂತ. ಕೊನೆಗೂ ಅವ್ರ ತಾಯಿ ಅಕ್ಕ ಬಂದ್ ಹೋದ್ಮೇಲೆ ಸಂತಸದಲ್ಲಿದ್ದಾರೆ ದರ್ಶನ್.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಬಳ್ಳಾರಿ ಪ್ರತಿನಿಧಿ ಅರುಣ್. ಅರುಣ್, ನಿನ್ನೆ ದರ್ಶನ್ ಅವರ ತಾಯಿ ಹಾಗೂ ಅಕ್ಕ ಜೈಲ್ ಹತ್ರ ಬಂದು ಮಾತನಾಡ್ಸ್ಕೊಂಡು ಹೋಗಿದ್ದಾರೆ. ದರ್ಶನ್ ಅವರೀಗ ಲವಲವಿಕೆಯಿಂದ ಇದ್ದಾರಂತೆ. ಡೀಟೇಲ್ಸ್ ಕೊಡೋದಾದ್ರೆ.
ಪ್ರಮುಖವಾಗಿ ಸೌಖ್ಯ ಏನಂತ ಹೇಳಿದ್ರೆ, ಕಳೆದ ಇಪ್ಪತ್ತ್ ಮೂರು ದಿನ ದಿನಗಳಲ್ಲೂ ಕೂಡ ಬಳ್ಳಾರಿ ಜೈಲಿನಲ್ಲಿ ಒಂದ್ ರೀತಿಯಲ್ಲಿ ಸದಾ ಕಿರಿಕಿಗಳು, ಸದಾ ಆ, ಖ್ಯಾತೆಗಳು ಮತ್ತು ಒಂದೊಂದಷ್ಟು ಮುನಿಸುಗಳೆಲ್ಲ ಕೂಡ ದಿನಂಪ್ರತಿದಿನ ಕೂಡ ಅಧಿಕಾರಿಗಳ ಜೊತೆಗೆ ಸಿಬ್ಬಂದಿಗಳ ಜೊತೆಗೆ ಕಿರಿಕಿರಿ ಮಾಡ್ಕೊಳ್ತಿದ್ದಂತ ದರ್ಶನ್ ಅವರು ಮತ್ತು ಸದಾ ಕೂಡ ಒಂದಲ್ಲ ಒಂದು ವಿಚಾರಕ್ಕೆ ಬೇಸರವನ್ನು ವ್ಯಕ್ತಪಡಿಸಿದಂತ ದರ್ಶನ್ ಇವತ್ತು ಒಂದಷ್ಟು ಮಟ್ಟಿಗೆ ಲವಲವಿಕೆಯಿಂದ ಇರುವಂತ ಕಾಣ್ತಾ ಇದೆ. ಯಾಕಂದ್ರೆ ಕಳೆದ ಎರಡು ದಿನಗಳಲ್ಲೂ ಕೂಡ.
ಓಕೆ, ಧನ್ಯವಾದ ಅರುಣ್. ಒಟ್ನಲ್ಲಿ ಬಳ್ಳಾರಿ ಜೈಲಿನಲ್ಲಿ ಇದ್ದಂತಹ ದರ್ಶನ್ಗೆ ಒಂಚೂರು ಈಗ ಖುಷಿ ಸಂಭ್ರಮದ ವಾತಾವರಣ. ಯಾಕೆಂದ್ರೆ ಅಮ್ಮ ಬಂದು ಮಾತನಾಡ್ಸ್ಕೊಂಡು ಹೋದ್ರಲ್ಲ ಅಂತ ಒಂದು ಆತಂಕ ಇತ್ತು. ಅಮ್ಮ ಯಾಕೆ ಬಂದು ಮಾತನಾಡ್ಸ್ಕೊಂಡು ಹೋಗ್ತಾ ಇಲ್ಲ, ಯಾಕೆ ಅವರು ಬರ್ತಾನೆ ಇಲ್ಲ ಇಷ್ಟು ದಿನ ಆದ್ರೂ ಕೂಡ ಅಂತ ಜೈಲಧಿಕಾರಿಗಳ ಬಳಿ ಹೇಳ್ಕೊಳ್ತಾ ಇದ್ರು. ಕೊನೆಗೂ ಕೂಡ ಅವರ ಅಮ್ಮ ಮತ್ತೆ ಅಕ್ಕ ಇಬ್ರು ಕೂಡ ಬಂದು ಮಾತನಾಡ್ಸ್ಕೊಂಡು ಹೋಗಿದ್ದಾರೆ. ಕೆಲ ಸಿಹಿ ತಿಂಡಿಗಳನ್ನು ಕೂಡ ಕೊಟ್ಟು ಹೋಗಿದ್ದಾರೆ. ಹಾಗಾಗಿ ಅದೇ ಖುಷಿಯಿಂದ ಇವತ್ತು ಬೆಳಗ್ಗೆ ಎದ್ದಿದ್ದಾರೆ. ಜೊತೆಗೆ ಜೈಲಿನ ಮೆನುವಿನ ಪ್ರಕಾರ ಇವತ್ತು ಉಪ್ಪಿಟ್ಟನ್ನ ವಿತರಣೆ ಮಾಡಲಾಯಿತು, ಮುನ್ನೂರ ಐವತ್ತೈದು ಗ್ರಾಂ.